ನಮಸ್ತೆ ಸ್ನೇಹಿತರೆ, ನಾನು ನನ್ನ ಮಾತು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕು ನಿಮ್ಮ ಜೊತೆ, ಅಂದರೆ ನನ್ನ ಅನಿಸಿಕೆನ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಇನ್ನೇನು ಪರೀಕ್ಷೆಗಳು ಹತ್ತಿರ ಬರ್ತಾ ಇದ್ದಾವೆ. ಈ ವರ್ಷದ ಕೊನೆಯ ಪರೀಕ್ಷೆ. ಪರೀಕ್ಷೆ ಅಂದಾಗ ಪಕ್ಕ ನೆನಪಾಗೋದೇ ಹತ್ತನೇ ಕ್ಲಾಸ್ ಮತ್ತು second P U C exam ಮುಗಿದ ಮೇಲೆ ನಡೆಯುವಂಥ ಒಂದು ಘಟನೆಗಳು. ಕಡಿಮೆ ಮಾರ್ಕ್ಸ್ ಬಂತು ಅಂತ ಸೂಸೈಡ್ ಮಾಡ್ಕೊಳ್ಳೋದಾಗಿರ್ಬೋದು, ಫೇಲ್ ಆದೆ ಅಂತ ಸೂಸೈಡ್ ಮಾಡ್ಕೊಳ್ಳೋದಾಗಿರ್ಬೋದು. ಮಕ್ಕಳಲ್ಲಿ ಈ ರೀತಿಯ ಮನಸ್ಥಿತಿ ಯಾಕೆ ಉದ್ಭವ ಆಗುತ್ತೆ ಅಂತ ನಾವು ಯೋಚನೆ ಮಾಡೋದಾದರೆ, ಇದಕ್ಕೆ ಮುಖ್ಯವಾದ ಕಾರಣ ನಾವು ಪೇರೆಂಟ್ಸೇ ಆಗಿರ್ತೀವಿ. ಯಾಕೆ ಅಂತಂದರೆ ಅವರನ್ನು ಬರೀ ನಾವು ಮಾರ್ಕ್ಗಳಿಂದ ಅಳಿತೀವಿ, ಅಥವಾ ನೀನು ಇಷ್ಟು ಮಾರ್ಕ್ ತೆಗಿಲೇಬೇಕು, ಅದ್ರ ಮೇಲೆ ನಾವು ತುಂಬ ಅವರಿಗೆ ಏನು ಒತ್ತಡಗಳನ್ನು ತುಂಬ ಹೇರ್ತೀವಿ. ಹಾಗಂತ ಅವರನ್ನು ಅವರಷ್ಟಕ್ಕೆ ಬಿಟ್ಬಿಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಅವರಿಗೆ ಹೇಳೋ ರೀತಿಯಲ್ಲಿ ಹೇಳಬೇಕು. ಒಂದು ಏನು ಎಜುಕೇಷನ್ ಎಷ್ಟು ಮುಖ್ಯ ಅಥವಾ ಎಷ್ಟು ಪರ್ಸೆಂಟೇಜ್ ಬಂದರೆ ಈಗಿನ ಏನು ಈಗಿನ ಸಮಾಜಕ್ಕೆ ನಾವು ಎಷ್ಟು ತಗೋಬೇಕಾಗುತ್ತೆ ಅಥವಾ ಹೇಗೆ, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಸಾಫ್ಟಾಗಿ ಡಿಟೇಲಾಗಿ ಅವರಿಗೆ ಅರ್ಥ ಮಾಡೋ ಆಗೋ ಥರ ನಾವು ಹೇಳಿದ್ರೆ ಖಂಡಿತವಾಗ್ಲೂ ಅವರು ಒಳ್ಳೆ ಮಾರ್ಕ್ಸ್ ತೆಗಿತಾರೆ. ಹಾಗೆಯೇ ಸುಸೈಡ್ ಅನ್ನೋ ಅಂಥ ಯೋಚನೆ ಕೂಡ ಮಾಡೋದಿಲ್ಲ ಅವರು. ಒಂದು ಸಲ ಯೋಚನೆ ಮಾಡಿ, ಮಕ್ಕಳಿಗೆ ನಾವು ಏನು ನೀನು ಮಾರ್ಕ್ಸ್ ಇಷ್ಟು ತೆಗಿಲೇಬೇಕು, ಇಲ್ಲಾಂದರೆ ನಿನ್ನ ಮನೆಗೆ ಸೇರಿಸಲ್ಲ, ನಿನ್ನೇನೋ ಮಾಡ್ತೀನಿ ಅಂತ ನಾವು ತುಂಬ ಅವರಿಗೆ ಭಯ ತುಂಬಿಬಿಟ್ವಿ ಅಂದರೆ ಅಂತಂದರೆ, ಒಂದು ವೇಳೆ ಅವರಿಗೆ ಆ ಒತ್ತಡದಲ್ಲೇ ಎಲ್ಲಿ ನನ್ನ ಕಮ್ಮಿ ಬಂದ್ಬಿಡ್ತು ಅಂತ ಅನ್ನೋ ಟೆನ್ಷನ್ನಲ್ಲೇ ಓದಿದ್ದು ಕೂಡ ಮರ್ತೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಾರ್ಕ್ಸ್ ಬೇರೆ ಬೇರೆ ಕಾರಣಗಳಿಂದ ಮಾರ್ಕ್ಸ್ ಕಡಿಮೆ ಬಂದಿದ್ದಾಗಿರ್ಬೋದು ಅಥವಾ ಫೇಲ್ ಆಗಿದ್ದಾಗಿರ್ಬೋದು ಇರುತ್ತೆ. ನಮ್ಮ ಮನೆಯಲ್ಲೂ ಕೂಡ ಅಂತಹ ಅವರಿಗೆ ಓದೋಕ್ಕೆ ಆಗುವಂತಹ ಒಂದು ವಾತಾವರಣನ ನಾವು ನಿರ್ಮಾಣ ಮಾಡಲೇಬೇಕಾಗುತ್ತೆ. ಅದೆಲ್ಲವನ್ನು ಮಾಡ್ದೇ, ಯಾವುದನ್ನು ನಾವು ಮಾಡ್ದೇ ಬರೀ ಅವ್ರಿಗೆ ಮಾತ್ರ ನೀವು ಇಷ್ಟು ಮಾರ್ಕ್ ತೆಗಿಬೇಕು ಅಂತ ಹೇಳಿದ್ರೆ ಅದು ಸಾಧ್ಯನೇ ಇಲ್ಲ ಖಂಡಿತವಾಗ್ಲೂ. ಮಕ್ಕಳಿಗಷ್ಟೇ ಎಕ್ಸಾಮ್ ಅಲ್ಲ, ನಮಗೂ ಕೂಡ ಪೇರೆಂಟ್ಸ್ಗೂ ಕೂಡ ಎಕ್ಸಾಮೇ. ಆ ಟೈಮಲ್ಲಿ ತುಂಬಾ ನಮಗೂ ಎಕ್ಸ್ಪೆಕ್ಟೇಷನ್ ತುಂಬ ಇರುತ್ತೆ ನಮ್ಮ ಮಕ್ಕಳಿಂದ ನಮಗೆ. ಅವರು ತುಂಬ ಒಳ್ಳೆಯ ಹುದ್ದೆಗೆ ಹೋಗಬೇಕು, ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಒಳ್ಳೆ ಪ್ರಶಂಸೆಯನ್ನು ಪಡಿಬೇಕು ಅನ್ನೋದೆಲ್ಲ ತಂದೆ ತಾಯಿಯರಿಗೂ ಆಸೆ ಇರುತ್ತೆ. ಮಕ್ಕಳಿಗೆ ತಿಳಿಸಿ ಹೇಳೋ ರೀತಿಯನ್ನು ಬದಲು ಮಾಡ್ಕೊಳ್ಳಿ. ಯಾಕೆಂತಂದರೆ ಏನು ನೀನು ಇಷ್ಟು ತೆಗಿಲೇಬೇಕು, ಹೀಗೆ ಮಾಡಲೇಬೇಕು, ಇಲ್ಲಾಂದರೆ ನಿನ್ನ ಇದು ಮಾಡಿ ಏನೋ ಮಾಡಿಬಿಡ್ತೀನಿ ಅನ್ನೋ ಭಯದ ಮಾತುಗಳಿಗಿಂತ ನೀನು ಮಾರ್ಕ್ಸ್ ಇಷ್ಟು ಕಡಿಮೆ ತಗೊಂಡಾಗ ನೀನು ಏನು ಉಪಯೋಗ, ಅಥವಾ ಇಷ್ಟು ಹೆಚ್ಚು ತಗೊಂಡಾಗ ಏನು ಉಪಯೋಗ, ಅದ್ರ ಬಗ್ಗೆ ಸ್ವಲ್ಪ ಏನು ಸೂಕ್ಷ್ಮವಾಗಿ ಅವರಿಗೆ ತಿಳಿ ಹೇಳಿ. ನಾವೆಲ್ಲ ಏನೋ ಒಂದು ಕೆಲಸ ಮಾಡ್ಕೊತ, ಕೂಲಿ ಅದು ಇದು ಮಾಡ್ಕೊತ ಇದು ಮಾಡಿರ್ತೀವಿ. ಮಕ್ಕಳು ಕೂಡ ಅದೇ ದಾರಿಗೆ ಹೋಗೋದನ್ನು ಯಾವ ತಂದೆ ತಾಯಿ ಕೂಡ ಬಯಸೋದಿಲ್ಲ. ಆ ವ್ಯತ್ಯಾಸವನ್ನು ಅವರಿಗೆ ಹೇಳಿ. ಈಗ ಸಹಜವಾಗಿ ಮಕ್ಕಳ ಆಟಿಕೆ, ಅವರ ಮನಸ್ಸು ಸ್ಥಿಮಿತ ಅಂದರೆ ಒಂದೇ ಏನು ಚಂಚಲವಾಗಿರುತ್ತೆ. ಈಗ ಒಂದು ಕ್ಷಣ ಆಯಿತು ಅಂತ ಹೇಳಿದವರು ಮತ್ತೆ ಒಂದು ಕ್ಷಣ ಇನ್ನೆಲ್ಲೋ ಆಟ ಆಡೋಕೆ ಹೋದಾಗಿರ್ಬೋದು, ಅಥವಾ ಮೊಬೈಲ್ ಮೊಬೈಲ್ ಅಂತೂ ಅವಾಯ್ಡ್ ಮಾಡಿ ಮನೆಯಲ್ಲಿ ಆದಷ್ಟು ಟಿ ವಿಗಳನ್ನು ಆಫ್ನಲ್ಲೇ ಇಟ್ಟುಬಿಡಿ, ಅಂದರೆ ರೀಚಾರ್ಜ್ ಮಾಡೋಕ್ಕೆ ಹೋಗಬೇಡಿ. ನಾವು ಅವರು ಓದ್ತಾ ಇರ್ತಾರೆ, ನಾವಿಲ್ಲಿ ಟಿ ವಿ ನೋಡ್ತಾ ಇದ್ದಾಗ ಅವ್ರ ಮನಸ್ಸು ಸೌಂಡ್ ಕೇಳದೇ ಇದ್ದರೂ ಕೂಡ, ಎಷ್ಟೇ ಸೌಂಡ್ ಕಡಿಮೆ ಇಟ್ಕೊಂಡ್ರೂ ಕೂಡ ಅವರ ಮನಸ್ಸು ತುಂಬ ತೀಕ್ಷ್ಣವಾಗಿ ಇದನ್ನು ಗ್ರಹಿಸ್ತಾ ಇರುತ್ತೆ. ಅದನ್ನು ಅವ್ರ ಮನಸ್ಸು ಓದಿನಲ್ಲಿ ನಿಲ್ಲೋದೇ ಇಲ್ಲ. ನಾವು ಕೂಡ ಅಷ್ಟೇ, ಅವ್ರು ಓದ್ತಾ ಇರುವಾಗ ನಾವು ಆದಷ್ಟು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅವರಿಗೂ ಒಂದು ಬರೀ ಕಣ್ಣು ಪುಸ್ತಕನ ಮಾತ್ರ ನೋಡ್ತಾ ಇರುತ್ತೆ, ಆದರೆ ಮನಸ್ಸು ಮಾತ್ರ ನಮ್ಮ ಮೊಬೈಲ್ ಹತ್ರನೇ ಇರುತ್ತೆ ಅವ್ರ ಮನಸ್ಸು. ಹಾಗಾಗಿ ಅವರು ಓದುವಾಗ ನಾವು ಆದಷ್ಟು ಬೇರೆ ಏನೋ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದಾಗ ಅವರಿಗೂ ಒಂಥರ, ಅವರು ಬೆಳಿಗ್ಗೆ ಬೇಗ ಎದ್ದು ಓದ್ತಾ ಇದ್ದಾರೆ ಅಂತ ಆದಾಗ ನಾವು ಕೂಡ ಸ್ವಲ್ಪ ಬೇಗ ಎದ್ದು ಏನೋ ಒಂದು ಅವರಿಗೆ ಹೆಲ್ಪ್ ಆಗುವಂಥದ್ದು, ಕುಡಿಯೋಕೇನೋ ಪಾನೀಯಗಳು ಏನೋ ಆ ಥರದ್ದೇನೋ ಮಾಡ್ಕೊಳ್ತಾ ಅವ್ರ ಜೊತೆಗೆ ನಾವು ಕೂಡ ನಿಂತಾಗ ಅವ್ರಿಗೆ ಇನ್ನಷ್ಟು ಧೈರ್ಯ ಬರುತ್ತೆ. ಒಂದು ಸಲ ಫೇಲ್ ಆಗಬೇಕು ಅಂತಲ್ಲ, ಅಕಸ್ಮಾತ್ ಮಾರ್ಕ್ ಕಡಿಮೆ ಬಂತು ಅಥವಾ ಫೇಲ್ ಆಗಿಬಿಟ್ರು ಅಂತಂದರೆ ದಯವಿಟ್ಟು ದಂಡಿಸೋಕೆ ಹೋಗಲೇಬೇಡಿ ನೀವು. ನೆಕ್ಸ್ಟ್ ಎಕ್ಸಾಮ್ ಇದೆ, ಅದರಲ್ಲಿ ಕಟ್ಟಿ ಪಾಸ್ ಮಾಡ್ಕೋಬೋದು. ಆದರೆ ನಾವು ಅವರಿಗೆ ತುಂಬ ಏನು ಮನಸ್ಸಿಗೆ ಬೇಜಾರಾಗುವ ಹಾಗೆ ಅಥವಾ ತುಂಬ ಅವರಿಗೆ ಭಯ ಹುಟ್ಟೋ ಹಾಗೆ ನಾವು ಅವರಿಗೆ ಮಾತುಗಳಿಂದ ಅಥವಾ ಹೊಡೆಯೋದಾಗಲಿ ಆ ಥರದ್ದೇನೋ ಮಾಡಿದಾಗ ಒಂದು ಸಲ ಅವ್ರ ಪ್ರಾಣ ಕಳ್ಕೊಂಡ್ಬಿಟ್ರೆ ನಮ್ಮ ಅಷ್ಟೂ ಕನಸುಗಳು ನೀರಲ್ಲಿ ಹೋಮ ಮಾಡಿದಾಗಾಗುತ್ತೆ. ಮತ್ತೆ ಆ ಮಕ್ಕಳನ್ನು ನಮ್ಮಿಂದ ಪಡೆಯೋಕ್ಕೆ ಸಾಧ್ಯನೇ ಇರೋದಿಲ್ಲ. ಅಷ್ಟು ದೊಡ್ಡವರನ್ನಾಗಿ ಮಾಡಿರ್ತೀವಿ ನಾವು, ತುಂಬ ಕಷ್ಟಪಟ್ಟಿರ್ತೀವಿ. ಬರೀ ಒಂದು ಎಕ್ಸಾಮಲ್ಲಿ ಫೇಲಾದ ಫೇಲಾದರು ಅನ್ನೋ ಕಾರಣಕ್ಕೆ ಅವರೇನೋ ಮಾಡ್ಕೊಂಬಿಟ್ರೆ ಮುಂದೆ ಜೀವನ ನಮಗೆ ಯಾವತ್ತೂ ಅವ್ರು ಸಿಗೋದೇ ಇಲ್ಲ ಅಲ್ವಾ? ತುಂಬ ದೊಡ್ಡ ದೊಡ್ಡ ಸಾಧನೆಗಳು ಮಾಡಿದವರು ಕೇಳಿ ನೋಡಿ ಬೇಕಿದ್ರೆ ಫೇಲ್ ಆಗೇ ಇರ್ತಾರೆ, ಅಥವಾ ಪ್ರೈಮರಿ ಹೈಸ್ಕೂಲ್ ಟೈಮಲ್ಲಿ ತುಂಬ ಕಡಿಮೆ ಅಂಕಗಳನ್ನು ತಗೊಂಡಿರ್ತಾರೆ, ಫೇಲ್ ಆಗಿದ್ದರೂ ಆಗಿರ್ತಾರೆ. ನಾನು ಕೆಲವೊಂದು ಒಂದಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂದರ್ಶನಗಳನ್ನು ಕೇಳಿದಾಗ ನನಗಿದ್ರ ಬಗ್ಗೆ ತಿಳಿತು. ಹಾಗೆ ಇವತ್ತು ತುಂಬ ಕಡಿಮೆ ಮಾರ್ಕ್ ತಗೊಂಡವನು ಮುಂದೆ ಏನೋ ಒಂದು ದೊಡ್ಡ ವಿಜ್ಞಾನಿ ಆಗ್ಬೋದು, ಅಥವಾ ಡಾಕ್ಟ್ರು, ಇಂಜಿನಿಯರು, ಇನ್ನೂ ಏನೇನೋ ಅನೇಕ, ಅಥವಾ ಸ್ವಂತ ಬಿಸ್ನೆಸ್ ಮಾಡಿ ತುಂಬ ದೊಡ್ಡ ವ್ಯಕ್ತಿ ಆಗ್ಬೋದು.
ಏನು ಏನು ಬೇಕಾದರೂ ಆಗ್ಬೋದು. ಆದರೆ ಈಗಿನ ಈ ಇದನ್ನೇ ನಾವು ಕಂಪೇರ್ ಮಾಡ್ಕೊತ ಮುಂದಿನ ಅವರ ಜೀವನನ ಹಾಳು ಮಾಡೋದಕ್ಕಿಂತ ಸ್ವಲ್ಪ ಈಗ ಸ್ವಲ್ಪ ನಾವು ತಾಳ್ಮೆಯಿಂದ ಅವರ ಮನಸ್ಸನ್ನು ಅವರಿಗೆ ತುಂಬ ಏನು ಸೂಕ್ಷ್ಮವಾಗಿ ಒಂಚೂರು ಪ್ರೀತಿ ತುಂಬಿ ಅವರಿಗೆ ಅರ್ಥ ಮಾಡಿಸಿದ್ರೆ ಖಂಡಿತ ಅರ್ಥ ಮಾಡ್ಕೊತಾರೆ. ಹಾಗೆಯೇ ಇನ್ನೊಂದು ವಿಷಯ ಏನಂತಂದರೆ, ಮಕ್ಕಳಿಗೆ ಬರೀ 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 ಮಾರ್ಕ್ಸ್ ತೆಗಿ, ಅಷ್ಟು ತೆಗಿ, ಇಷ್ಟು ತೆಗಿ, ನೀನು ರ್ಯಾಂಕ್ ಬಾ, ಬರೀ ಅದನ್ನೇ ತುಂಬೋದು ಸರಿಯಲ್ಲ. ಇಷ್ಟು ಅಂಕಗಳನ್ನು ತೆಗೆದ್ರೆ ನೀನು ಎಲ್ಲಿ ಹೋಗಿ ತಲುಪ್ತೀಯ, ಅಥವಾ ಎಷ್ಟು ನೀನು ಫೇಲಾದೆ ಅಂತ ಇಟ್ಕೋ, ನೀನು ಏನು ಮಾಡ್ಬೋದು ಅಂದರೆ ಈಗ ಟೆಂತ್ ಎಕ್ಸಾಮ್ ಅಂತಾದಾಗ ಪಿ ಯು ಸಿನಲ್ಲಿ ನೀನು ಇಷ್ಟು ಪರ್ಸೆಂಟೇಜ್ ಮಾರ್ಕ್ ತಗೊಂಡಾಗ ನಿನಗೆ ಯಾವುದೆಲ್ಲ ಆಪ್ಷನ್ಗಳಿವೆ ಅಂತೆಲ್ಲ ಅವರಿಗೆ ತಿಳಿ ಹೇಳಿ. ಇಷ್ಟು ಕಡಿಮೆ ಪರ್ಸೆಂಟೇಜ್ ಬಂದಾಗ ನಿನಗೆ ಎಷ್ಟು ಆಪ್ಷನ್ಗಳು ಸಿಗ್ತವೆ ಪಿ ಯು ಸಿನಲ್ಲಿ, ಅದನ್ನೆಲ್ಲ ಸ್ವಲ್ಪ ಅವರಿಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿ ಹೇಳಿದ್ರೆ ಖಂಡಿತವಾಗ್ಲೂ ಅವರು ಒಳ್ಳೆಯದನ್ನೇ ಆಯ್ಕೆ ಮಾಡ್ಕೊತಾರೆ. ಹೌದು, ನಾನಿಷ್ಟು ಅಂಕಗಳನ್ನು ಅವರು ಏನು ಅವರಿಂದ ಸಾಧ್ಯವಾದಷ್ಟು ಪ ಶ್ರಮ ಹಾಕಿ ಎಕ್ಸಾಮ್ನ ಇದು ಮಾಡ್ತಾರೆ, ಏನು ಕ್ಲಿಯರ್ ಮಾಡ್ತಾರೆ. ಆದರೆ ಮಾರ್ಕ್ ಕಡಿಮೆ ಬಂದ ಮಕ್ಕಳು ನಮಗೆ ಅವಮಾನ ಅಂತ ದಯವಿಟ್ಟು ಅಂದ್ಕೊಳ್ಬೇಡಿ. ತುಂಬ ವೀಡಿಯೋಗಳಲ್ಲೆಲ್ಲ ನೋಡ್ತಾ ಇರ್ತೀವಿ, ಮಕ್ಕಳಿಗೆ ಹೊಡೆಯೋದು ಬಡಿಯೋದು, ಪರೀಕ್ಷೆ ಓದ್ತಿಲ್ಲ ಅಥವಾ ಕಡಿಮೆ ಪ ಮಾರ್ಕ್ಸ್ ತಗೊಂಬಂದ ಅಂತ ಹೊಡೆಯೋದು ಬಡಿಯೋದು. ಮೊನ್ನೆ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಟೆಂತ್ ಹುಡುಗ ಫೇಲಾದ ಅನ್ನೋ ಕಾರಣಕ್ಕೆ ಸಿಕ್ಕಾಪಟ್ಟೆ ಹೊಡೆದಿದ್ದು, ಅವರಪ್ಪ ಹೊಡೆದಿದ್ದು. ಅದು ನಿಜ ವಿಡಿಯೋ ಅನಿಸುತ್ತೆ, ಯಾರೋ ವಿಡಿಯೋ ಮಾಡಿ ಹರಿಬಿಟ್ಟಿದ್ದದು. ಮತ್ತು ಅಂಥ ಮಕ್ಕಳು ಸುಸೈಡ್ ಮಾಡ್ಕೊಳ್ಳೋದು ಇನ್ನೇನು ಮಾಡ್ಕೊಳ್ತಾರೆ. ಆಚೆ ಕಡೆ ಟೀಚರ್ಸ್ಗಳು ಏನು ಅವರಿಗೆ ಏನು ಮಕ್ಕಳು ರ್ಯಾಂಕ್ ಬಂದರೆ ಅವರ ಸ್ಕೂಲಿಗೆ ಅಥವಾ ಟೀಚರ್ಸ್ಗಳಿಗೆ ಒಂದು ಹೆಸರು ನಿಜ. ಆದರೆ ತಂದೆ ತಾಯಿ ನಾವು ಅವರನ್ನು ಎಲ್ಲ ಸಂದರ್ಭದಲ್ಲೂ ಕೈ ಹಿಡಿಬೇಕು. ನಾವು ಹಿಡಿಲಿಲ್ಲ ಅಂದರೆ ಅವರ ಸೋಲಿನಲ್ಲೂ ಗೆಲುವಿನಲ್ಲೂ ಎಲ್ಲ ಸಮಯದಲ್ಲೂ ನಾವೇ ಜೊತೆಗಿರಬೇಕು ಅವರಿಗೆ. ಆವಾಗ ಅವರಿಗೆ ಇನ್ನಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಈ ಸಲ ಫೇಲ್ ಆದರೂ ಕೂಡ ನಮ್ಮ ಬೇಸರ ಬೇಜಾರಾಗುತ್ತೆ, ಮಾತಾಡಿ ಒಂದಷ್ಟು ಬೇಜಾರದಲ್ಲಿ ನಿಮಗೇನು ಬೇಜಾರಾಗಿದೆ ಅದನ್ನು ಹೇಳ್ಕೊಳ್ಳಿ. ನಿನ್ನ ಆದರೆ ಅವರಿಗೆ ಹೊಡೆಯೋದು ಬಡಿಯೋದು ಆ ಥರದ್ದು ಮಾಡೋಕ್ಕೆ ಹೋಗಬೇಡಿ. ಅವರಿಗೆ ರಿಯಲೈಸ್ ಆಗುತ್ತೆ, ಅವರಿಗೆ ಪಶ್ಚಾತ್ತಾಪ ಆಗುತ್ತೆ. ನೆಕ್ಸ್ಟ್ ಟೈಮು ಜಾಸ್ತಿ ಎಫರ್ಟ್ ಹಾಕಿ ಒಳ್ಳೆಯ ಅಂಕಗಳನ್ನು ತಗೊಳ್ತಾರೆ. ಆದರೆ ಸ್ವಲ್ಪ ತಾಳ್ಮೆಯಿಂದ ನಾವು ಕೂಡ ಮಕ್ಕಳ ಜೊತೆ ವರ್ತಿಸಬೇಕಾಗತ್ತೆ, ಇಲ್ಲಾಂದರೆ ನಾವು ನಮ್ಮ ಮಕ್ಕಳನ್ನ ಕಳ್ಕೋಬೇಕಾಗತ್ತೆ. ಹುಷಾರಾಗಿ ಆದಷ್ಟು ಸುಸೈಡ್ಗಳು ನಿಲ್ಲಿ ಅಂತ ನನ್ನದೊಂದೇ ಆಶಯ. ಪ್ರತಿ ಸತಿ ಆ ಮಕ್ಕಳು ಸುಸೈಡ್ ಮಾಡ್ಕೊಂಡಾಗ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ತುಂಬಾ ಬೇಜಾರು ಕೂಡ ಆಗುತ್ತೆ. ಅಷ್ಟು ದೊಡ್ಡವರನ್ನಾಗಿ ಮಾಡೋದಕ್ಕೆ ನಾವೆಷ್ಟು ಏನು ಶ್ರಮ ಪಟ್ಟಿರ್ತೀವಿ, ಎಷ್ಟು ಕಷ್ಟ ಬಿದ್ದಿರ್ತೀವಿ ಅಂತ ಇದರಲ್ಲಿ ಮಕ್ಕಳು ಹಾಗೆ ಪ್ರಾಣ ಕಳ್ಕೊಂಡಾಗ ಇದು ಮಕ್ಕಳಿಗೂ ಕೂಡ ಏನು ರೀಚ್ ಆಗಬೇಕು ಈ ವಿಡಿಯೋ. ಮಕ್ಕಳು ಕೂಡ ಆ ಥರ ಯೋಚನೆ ಮಾಡೋಕೆ ಹೋಗ್ಬೇಡಿ. ನಿಮ್ಗೇನೋ ಒಂದು ವೇಳೆ ತಂದೆ ತಾಯಿ ಹೊಡೆದ್ರು ಅಥವಾ ಬೈದರು ಅಂತಂದರೆ ಅವ್ರು ನಿಮ್ಮ ಒಳ್ಳೇದಕ್ಕೇ ಹೇಳಿರ್ತಾರೆ. ಮಕ್ಕಳು, ನಮ್ಮ ಮಕ್ಕಳು ತುಂಬ ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು, ತುಂಬ ಚೆನ್ನಾಗಿ ಬದುಕಬೇಕು ಮುಂದೆ ಅಂತ ಅನ್ನೋದೊಂದೇ ಆ ಆಶಯ ಇರುತ್ತೆ ಹೊರತು ಬೇರೆ ಯಾವ ಇದು ಇರೋದಿಲ್ಲ, ನಿಮ್ಮ ಮೇಲೆ ದ್ವೇಷ ಅಂತೂ ಇರೋದಿಲ್ಲ. ಅದನ್ನು ನೀವು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಓದಿನ ಕಡೆ, ಓದೋ ಟೈಮಲ್ಲಿ ಓದಿ, ಮುಂದೆ ಯಾವತ್ತೋ ಒಂದಿನ ದೊಡ್ಡವರಾದ್ಮೇಲೆ ಈಗ ನಮಗೆಲ್ಲ ಅನ್ನಿಸ್ತಿದೆ, ಛೇ ನಾನು ಆವಾಗ ಓದಿದ್ದಿದ್ರೆ ಇವತ್ತು ದೊಡ್ಡ ಉದ್ಯೋಗದಲ್ಲಿ ಇನ್ನೇನೋ ಮಾಡ್ತಿದ್ದೆ ಅಂತ ಏನೇನೋ ಅನಿಸುತ್ತೆ. ಹಾಗೆ ಯಾವತ್ತೋ ಒಂದಿನ ಅನಿಸುತ್ತೆ, ಆದರೆ ಸಮಯ ಮೀರಿ ಹೋಗಿರುತ್ತೆ. ನಮಗೆ ಆ ಥರ ತೀರ ನೀನು ಓದು, ನೀನು ಹಾಗಾಗಬೇಕು ಹಿಂಗಾಗಬೇಕು ಅಂತ ಹೇಳೋರು ಯಾರೂ ಇರಲಿಲ್ಲ. ಹಾಗಾಗಿ ನಮಗೆ ಅದರ ಬಗ್ಗೆ ಅಷ್ಟು ಏನು ಕಾನ್ಸಂಟ್ರೇಷನ್ ಕೂಡ ಇರಲಿಲ್ಲ. ಈಗ ನಿಮಗೆ ಏನು ವಿದ್ಯಾವಂತ ತಂದೆ ತಾಯಿಗಳಿದ್ದಾರೆ, ವಿದ್ಯಾವಂತರಲ್ಲದೇ ಇದ್ದರೂ ಕೂಡ ಒಂದಷ್ಟು ಬದುಕಿನ ಬಗ್ಗೆ, ಮಕ್ಕಳ ಬಗ್ಗೆ ಈಗ ಕೇರ್ ಮಾಡೋರು ಅಥವಾ ಅವರು ಓದಿನ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋರು ಖಂಡಿತವಾಗ್ಲೂ ಇದ್ದಾರೆ. ಹಾಗಾಗಿ ಅವರು ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಿದ್ದಾರೆ. ಮುಂದೆ ನಿಮ್ಮ ಜೀವನವನ್ನು ಅವರು ಯೋಚಿಸಿ ತುಂಬ ದೂರಾಲೋಚನೆಯಿಂದ ನಿಮಗೆ ಈಗ ಹೊಡಿತಾರೆ ಆದರೂ, ಬಡಿತಾರೆ ಆದರೂ, ಬೈತಾರೆ ಆದರೂ ಅದು ಒಳ್ಳೆಯದಕ್ಕೆ ಆಗಿರುತ್ತೆ. ಅದನ್ನು ನೀವು ಒಂದು ಕ್ಷಣ ಸುಸೈಡ್ ಮಾಡ್ಕೊಂಬಿಟ್ರಿ ಅಂದರೆ, ತಂದೆ ಹೊಡೆದ್ರು, ತಾಯಿ ಹೊಡೆದ್ರು ಅಥವಾ ಬೈದರು ಅನ್ನೋ ಕಾರಣಕ್ಕೆ ನೀವು ಸುಸೈಡ್ ಮಾಡ್ಕೊಂಡಿರಿ ಅಂದರೆ ಮುಂದೆ ಯಾವತ್ತೂ ಜೀವನನೇ ಇಲ್ಲ, ಮುಗ್ದೋಗ್ಬಿಡುತ್ತೆ ಅಲ್ಲಿಗೇನೆ. ನೀವು ಏನು ಸಾಧನೆ ಮಾಡ್ದಂಗಾಗುತ್ತೆ? ಅವರಿಗೆ ಹೊಡೆಯೋ ಬೈಯೋ ಹಕ್ಕು ಇಲ್ವಾ ನಮ್ಮ ತಂದೆ ತಾಯಿಗೆ? ನಮ್ಮನ್ನು ಎಷ್ಟು ದೊಡ್ಡವರನ್ನಾಗಿ ಮಾಡಿರ್ತಾರೆ, ತುಂಬ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ನಾವು ಅವರ ಕನಸಿಗೆ ನೀರೆರಚಿದಾಗ ಎಷ್ಟು ನೋವಾಗುತ್ತೆ ಅವರಿಗೆ, ಒಂದು ಸಲ ಯೋಚನೆ ಮಾಡಿ. ನಾಳೆ ನೀವು ದೊಡ್ಡವರಾದ್ಮೇಲೆ ಮದುವೆಯಾಗಿ ಮಕ್ಕಳಾದಾಗ ನಿಮ್ಮ ಮಕ್ಕಳು ಆ ಥರ ನಿಮಗೆ ಇದು ಮಾಡಿದಾಗ ನಿಮ್ಗೆ ಅರ್ಥ ಆಗುತ್ತೆ, ನಾನು ನಮ್ಮ ಅಪ್ಪ ಅಮ್ಮನಿಗೆ ಹೀಗೆ ಮಾಡಿಬಿಟ್ಟಿದ್ವಿ, ಅಥವಾ ಅವರ ಆಸೆಗಳು ನಿಮ್ಗೆ ಆಗ ಅರ್ಥ ಆಗುತ್ತೆ, ಅವರ ನಿರೀಕ್ಷೆಗಳು ಮಕ್ಕಳಿಂದ ಏನಿರ್ತವೆ ಅಂತ ಅನ್ನೋದು ಅರ್ಥ ಆಗುತ್ತೆ. ಯಾವ ತಂದೆ ತಾಯಿ ಕೂಡ ತಮ್ಮ ಪರ್ಸ್ನಲ್ಗಾಗಿ ತಮ್ಮ ಮಕ್ಕಳಿಂದ ಏನನ್ನೂ ನಿರೀಕ್ಷೆ ಮಾಡೋದಿಲ್ಲ. ಮುಂದೆ ಅವರು ಒಳ್ಳೆ ಸ್ಥಾನಕ್ಕೆ ಹೋಗಲಿ, ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಗೌರವಾನ್ವಿತ ವ್ಯಕ್ತಿ ಆಗಲಿ ಅನ್ನೋದಷ್ಟೇ ಅವರ ಆಸೆ ಇರುತ್ತೆ. ಹಾಗಾಗಿ ಮಕ್ಕಳು ಕೂಡ ಸುಸೈಡ್ ಅನ್ನೋ ಇದಕ್ಕೆ ತಲೆ ಕೊಡಬೇಡಿ, ಆದಷ್ಟು ಸ್ಟ್ರಾಂಗ್ ಆಗಿರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಹೀಗೆ ಹೋಗು, ಮುಂದೆ ಮುಂದೆ ಈ ಪರೀಕ್ಷೆ ವಿಷಯದಲ್ಲಿ ಫೇಲ್ ಆದರು ಅನ್ನೋ ಕಾರಣಕ್ಕೆ ಸುಸೈಡ್ಗಳು ನಿಂತೇ ಹೋಗ್ಬಿಡ್ಲಿ ಅಂತ ಆಶಿಸ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಆದಷ್ಟು ಪೇರೆಂಟ್ಸ್ಗಳಿಗೆ ಶೇರ್ ಮಾಡಿ, ವಿದ್ಯಾರ್ಥಿಗಳು ಕೂಡ ನೋಡಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಜೀವನ ಕ್ಷಣಿಕ ಆದರೂ ಕೂಡ ನಾವು ನಾವು ನಾವಾಗೇ ಏನು ಕಳ್ಕೊಳ್ಳೋದಕ್ಕಿಂತ ಬಂದಾಗ ಬರಲಿ, ಎಲ್ಲರೂ ಸಾಯೋದೇ. ಆದರೆ ನಾವು ಸುಮ್ಮನೆ ನಮ್ಮ ನಮಗೆ ಅಂತ ದೇವರು ಕೊಟ್ಟ ವರವನ್ನು ಅದರಲ್ಲಿ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ನಾವು ಜೀವಿಸ್ಬೋದು, ಒಂದು ಒಳ್ಳೆಯ ಜೀವನನ ಮಾಡ್ಬೋದು. ಒಂದು ಕ್ಷಣ ನಾವು ಏನು ಬುದ್ಧಿಯ ಕೈಗೆ ಏನು ಕೆಟ್ಟ ಆಲೋಚನೆ ಬಂದ ಕೂಡಲೇ ನಮ್ಮ ನಾವು ಅದಕ್ಕೆ ಕಾರ್ಯಪ್ರವೃತ್ತರಾದಾಗ ತುಂಬಾ ಮನಸ್ಸನ್ನು ಸಡಿಲ ಬಿಟ್ಟಾಗ ನಮ್ಮ ಜೀವನ ಕೊನೆಗೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ಆ ಥರದ್ದು ಯೋಚನೆ ಬಂದಾಗ ಇಮ್ಮಿಡಿಯೇಟ್ಲಿ ಯಾರ ಮಧ್ಯೆ ಆದರೂ ಹೋಗಿ ಕೂತ್ಕೊಂಡು ಮಾತಾಡಿ, ಅಥವಾ ಯಾರ ಹತ್ರನಾದ್ರೂ ಶೇರ್ ಮಾಡ್ಕೊಳ್ಳಿ. ಆ ಕ್ಷಣಕ್ಕೆ ಮನಸ್ಸನ್ನು ಡೈವರ್ಟ್ ಮಾಡಿ. ಖಂಡಿತವಾಗ್ಲೂ ಮತ್ತೆ ಅಯ್ಯೋ ನಾನು ಆ ಥರ ಯೋಚನೆ ಮಾಡಿಬಿಟ್ಟಿದ್ನಲ್ಲ, ಏನಾದರೂ ಮಾಡ್ಕೊಂಡ್ಬಿಟ್ಟಿದ್ದಿದ್ರೆ ನನ್ನ ಲೈಫೇ ಮುಗ್ದೋಗ್ತಿತ್ತಲ್ಲ ಅಂತ ಅನ್ನೋ ಪಶ್ಚಾತ್ತಾಪ ನಿಮಗೆ ಬರುತ್ತೆ. ಹಾಗಾಗಿ ಆದಷ್ಟು ನಮ್ಮ ಈ ಸುಂದರವಾದ ಜೀವನನ ಸುಂದರವಾಗಿ ಕಟ್ಕೊಳ್ಳೋಣ. Okay, bye bye, take care.